ಭಾರತ್ ಮಾತಾ ಕಿ ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಜೈ, ಜಯವಾಗಲಿ, ಜಯವಾಗಲಿ.
ಇವತ್ತು ಏನು ನಿನ್ನೆ ದಿವಸ ನಮ್ಮ ಕಾಡುಸಿದ್ದೇಶ್ವರ ಸ್ವಾಮಿಗಳ ಮೇಲೆ ಇದೊಂದು ವಿಜಯಪುರಕ್ಕೆ ಆಗಮಿಸ್ಲಿಕ್ಕೆ ಅವ್ರ ಮೇಲೆ ನಿರ್ಬಂಧವನ್ನ ಹೇರಿದ್ದಾರೆ. ಆ ವಿರೋಧವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಎಲ್ಲ ಸನಾತನ ಹಿಂದೂ ಧರ್ಮಗಳ ಸಂಘ ಸಂಸ್ಥೆ ವತಿಯಿಂದ ಇವತ್ತೇನು ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ನಿರ್ದೇಶವನ್ನ ತಕ್ಷಣವೇ ಈ ಕಾಂಗ್ರೆಸ್ ಸರ್ಕಾರ ಹಿಂಪಡೆಯಬೇಕು ಮತ್ತು ಗುರುಗಳಿಗೆ ಆಧಾರದಿಂದ ಸನ್ಮಾನ ಮಾಡ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೀವಿ. ಗುರುಗಳು ಏನ್ ಹೆಂಗದಾರಪ್ಪ ಅಂದ್ರ ನಮ್ಮ ತಂದೆ ಇದ್ದಾಗೆ. ನಮ್ಮ ರೂಢಿಯಲ್ಲಿ ಹಿರಿಯರು ಹೇಳ್ತಾರ, ಬೈದ್ ಹೇಳೋರು ಬುದ್ಧಿ ಹೇಳ್ತಾರಂತ, ನಕ್ ಹೇಳೋರು ನಮ್ಮ ಕೆಡಕ್ ಹೇಳ್ತಾರಂತ. ನಮ್ಮ ಗುರುಗಳು ನಮಗ ಉದ್ದೇಶ ಪೂರ್ವಕವಾಗಿ, ಆದ್ರೆ ಯಾವುದೇ ಅವರು ಕೆಟ್ಟ ಭಾವನೆಯಿಂದ ಹೇಳ್ತಿದ್ದಿಲ್ಲ. ಆದ್ರೆ ನಾವು ನಮ್ಮ ವಿಚಾರಗಳನ್ನ ಶುದ್ಧಗೊಳಿಸ್ಕೋಬೇಕು, ನಾವು ಪುನೀತರಾಗ್ಬೇಕಂತೇಳಿ ಅವ್ರು ನಮ್ಮನ್ನ ಬೈದ್ ಹೇಳ್ತಾರ. ನಕ್ ಹೇಳಿ ಯಾವ್ದೋ ಒಬ್ರ ಕಡೆಯಿಂದ ಏನೋ ಒಂದು ದೇಣಿಗೆಯನ್ನ ತಗೊಂಡು ಅವ್ರಿಗೆ ವಾವಾ ಅನ್ನಂತ ಗುರುಗಳು ಅವ್ರಲ್ಲ. ನಮ್ಮ ರೈತರ ಪರವಾಗಿ, ಹೆಣ್ಮಕ್ಳ ಪರವಾಗಿ ಸಾಕಷ್ಟು ಜನ ಹೆಣ್ಮಕ್ಳು ಇವತ್ತು ಸಾವಯವ ಕೃಷಿ ಮುಖಾಂತರ ಸ್ವಾವಲಂಬಿಯಾಗಿ ತಮ್ಮ ಜೀವನವನ್ನ ಬದುಕುತ್ತಿದ್ದಾರೆ. ಅದಕ್ಕೆ ಕಾರಣ ಆದಂತವ್ರು ನಮ್ಮ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೌದು. ಯಾಕಂದ್ರ ಅವರು ನಮ್ಮ ಹೆಣ್ಮಕ್ಳಿಗಾಗ್ಲಿ ರೈತರಿಗಾಗ್ಲಿ ಒಂದು ಅರ್ಧ ಎಕರೆ ಜಮೀನಲ್ಲಿ ಆಗಿರ್ಬೋದು, ಒಂದು ಎಕರೆ ಜಮೀನಿನಲ್ಲಿ ನಾವು ನಮ್ಮ ವರ್ಷದ ಆದಾಯವನ್ನ ಹೇಗ್ ಗಳಿಸ್ಕೋಬೇಕಂತ ಹೇಳಿ ನಮಗ್ ತೋರ್ಸ್ಕೊಟ್ಟಿದ್ದಾರೆ. ಸಾಕಷ್ಟು ಜನ ಹೆಣ್ಮಕ್ಳು ಇವತ್ತು ನಮ್ಮ ಆರ್ಗ್ಯಾನಿಕ್ ಕೃಷಿಯಿಂದ ಆಗಿರ್ಬೋದು, ಸಾವಯವ ಕೃಷಿಯಿಂದ ಆಗಿರ್ಬೋದು, ಮತ್ತೆ ಆ ಪದಾರ್ಥಗಳನ್ನ ತಯಾರು ಮಾಡಿ ಅವರ ಮಾರಾಟಗಳನ್ನ ಮಾಡಿ ಸ್ವಾವಲಂಬಿ ಜೀವನವನ್ನ ನಾವೆಲ್ಲ ಹೆಣ್ಮಕ್ಳು ಕೂಡ ಬದುಕ್ತಿದೀವಿ ಅವರಿಂದ. ಅವ್ರ ಮೇಲೆ ನೀವೇನಾದ್ರೂ ಇಂಥ ದಬ್ಬಾಳಿಕೆ ರಾಜಕಾರಣ ಮಾಡಕ್ ಬಂದ್ರೆ ನಾವ್ ಹೆಣ್ಮಕ್ಳು ಸುಮ್ ಕೂಡೋದಿಲ್ಲ. ಇವತ್ತು ಶಾಂತಿಯುತವಾಗಿ ನಾವೆಲ್ಲ ಮಹಿಳೆಯರು, ನಮ್ಮ ಎಲ್ಲ ಪದಾಧಿಕಾರಿಗಳು ಆಗಿರ್ಬೋದು ಮತ್ತು ನಮ್ಮ ರಾಜಕೀಯ ಮುಖಂಡರು ಎಲ್ಲರೂ ಸೇರಿ ನಾವು ಇವತ್ತು ಪ್ರತಿಭಟನೆಗೆ ಬಂದಿದ್ದೀವಿ. ಈ ಆದೇಶವನ್ನ ತಕ್ಷಣವೇ ಈ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ DC ಅವ್ರು ಹಿಂಪಡಿಬೇಕು. ಹಿಂಪಡೆದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಹಬ್ಬ ಮಾಡಂಗಿಲ್ಲ. ನಮ್ಮ ಗುರುಗಳನ್ನ ಆಧಾರದಿಂದ ಇಲ್ಲಿ ತಂದು ಸನ್ಮಾನ ಮಾಡುವವರೆಗೆ ನಾವು ಯಾವ ಹೆಣ್ಮಕ್ಳು ಕೂಡ ಹಿಂದೆ ಉಳಿಯಂಗಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಖಡಾಖಂಡಿತವಾಗಿ ಹೇಳ್ತಿದ್ದೀನಿ. ತಕ್ಷಣವೇ ಈ ನಿರ್ಧಾರ ನೀವು ಹಿಂಪಡೆಯಬೇಕು. ನಮ್ಮ ಗುರುಗಳಿಗೆ ಸನ್ಮಾನಿತವಾಗಿ ವಿಜಯಪುರ ಕರ್ತಂದು ಅವರಿಗೆ ಒಂದು ಸನ್ಮಾನ ಮಾಡ್ಬೇಕಂತ ಈ ಮುಖಾಂತರ ನಾನು ನಿಮ್ಗೆಲ್ಲರಿಗೂ ಕೂಡ ಮನವಿ ಮಾಡ್ತಿದ್ದೀನಿ ಮತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ನಿರ್ಧಾರ ನೀವು ಕೂಡಲೇ ಹಿಂತಗೋಬೇಕು. ಇಲ್ಲಾಂದ್ರೆ ನಾವು ಎಲ್ಲರೂ ಕೂಡ ನಮ್ಮ ಮನೆ ಮಠ ಬಿಟ್ಟು ಎಲ್ಲರೂ ಕೂಡ ಬೀದಿಗೆ ಬರ್ತೀವಿ. ಎಲ್ಲ ಹೆಣ್ಮಕ್ಳು ಸೇರಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುಖಂಡರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಶ್ರೀಗಳು ಧರ್ಮ ಕೂಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಧರ್ಮ ಒಡೆಯುವಂತಹ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಇವತ್ತು ಸಾಕಷ್ಟು ಜನ ಅನಾಥರಿಗೆ ರಕ್ಷಣೆಯನ್ನು ಕೊಟ್ಟಂತಹ ಸ್ವಾಮೀಜಿಗಳು ಮತ್ತು ಬಡವರಿಗೆ, ಅನಾಥರಿಗೆ ಸಾಕಷ್ಟು ಗೋಗಳನ್ನ ರಕ್ಷಣೆ ಮಾಡುವಂತಹ ಕೆಲಸ ಶ್ರೀಗಳು ಮಾಡ್ತಾ ಇದ್ದಾರೆ. ಇವತ್ತು ಅಂತ ಶ್ರೀಗಳಿಗೆ ನೀವು ನಿಷೇಧ ಹೇರ್ತೀರಪ್ಪ ಅಂತಂದ್ರೆ ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಶ್ರೀಗಳು ಇವತ್ತು ಸನಾತನ ಧರ್ಮವನ್ನು ಉಳಿಸ್ತಾ ಇದ್ದಾರೆ. ಎಷ್ಟೋ ರೈತರ ಬೆನ್ನಿಗೆ ಬೆಂಗಾವಲಾಗಿದ್ದಾರೆ. ನಾವು ಈ ಭಾರತ ದೇಶದ ರೈತ ಬೆನ್ನೆಲುಬು ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಆ ಬೆನ್ನು ಮೂಳೆ ಮುರಿಯುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅವ್ರಿಗೆ ಸರಿಯಾಗಿ ಪರಿಹಾರ ಸಿಗ್ತಾ ಇಲ್ಲ. ಅದನ್ನ ಬಿಟ್ಟು ನಾವು ಡಿನ್ನರ್ ಪಾರ್ಟಿ ಮಾಡಿದೆವು, ಅದನ್ನ ಮಾಡಿದೆವು ಅಂತ ಹೇಳಿ ಅಲ್ಲಿ ಬೆಂಗಳೂರಲ್ಲಿ ಕೂತು ವಿಚಾರ ಮಾಡ್ತಾ ಇದ್ದೀರಾ. ಧರ್ಮ ಕೂಡಿಸುವಂತಹ ಶ್ರೀಗಳಿಗೆ ಇವತ್ತು ನಿಷೇಧವನ್ನು ಹೇರ್ತಾ ಇದ್ದೀರಾ. ನಿಮಗೆ ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನಿಮ್ಮ ಸರ್ಕಾರದಲ್ಲಿ ದಮ್ಮೇ ಇಲ್ಲ, ತಾಕತ್ತೇ ಇಲ್ಲ. ನಿಮಗೆ ಏನಾದ್ರೂ ದಮ್ಮು, ತಾಕತ್ತು, ನಾಚಿಕೆ ಅನ್ನೋದಿತ್ತಪ್ಪ ಅಂತಂದ್ರೆ ಈ ಧರ್ಮ ಒಡೆಯುವಂತಹ ಕೆಲಸಕ್ಕೆ ಮುಂದಾಗಬೇಡ್ರಿ. ಯಾಕಂತಂದ್ರೆ ಶ್ರೀಗಳು ಅಂದ್ರೆ ಬೆಂಕಿ ಇದ್ದಂಗ, ಆ ಬೆಂಕಿಯನ್ನು ಮುಟ್ಟಿದವರು ಸುಟ್ಟು ಹೋಗ್ತಾರ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಅವರಿಗೆ ಎಚ್ಚರ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲ ಹೆಣ್ಮಕ್ಳು ಕೂಡ, ಎಲ್ಲ ರೈತಾಪಿ ಜನರು ಕೂಡ, ಇವತ್ತು ಬಹಳಷ್ಟು ಜನ ರೈತಾಪಿ ವರ್ಗದವರು ಬೇರೆ ಬೇರೆ ಮುಂಬೈ, ಬೆಂಗಳೂರು ಅಂತಲ್ಲಿ ಹೋಗಿ ಇವತ್ತು ಉದ್ಯೋಗಗಳನ್ನು ಹುಡುಕ್ತಿರುವಂತಹ ಸಂದರ್ಭದಲ್ಲಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಅವರನ್ನ ಮರಳಿ ಸನಾತನ ಧರ್ಮಕ್ಕೆ ತಗೊಂಬಂದು 1 ಎಕರೆದಲ್ಲಿ ನೀವು 1 ಲಕ್ಷ ಹೇಗೆ ನೀವು ಅಲ್ಲಿ ಲಾಭವನ್ನು ಪಡಿಬೇಕು ಅಂತಕ್ಕಂಥದನ್ನ ಪ್ರೇರಣೆ ನೀಡ್ತಿರ್ತಕ್ಕಂಥ ಶ್ರೀಗಳಿಗೆ ನೀವು ಧಿಕ್ಕಾರ ಹೇರ್ತೀರಪ್ಪ ಅಂತಂದ್ರೆ ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗಬೇಕು. ನೀವು ನಿಷೇಧವನ್ನು ಹಿಂಪಡೆಯಬೇಕು. ನೀವು ನಿಷೇಧವನ್ನು ಹಿಂಪಡೆದೇ ಹೋದ್ರೆ ಇದು ಇನ್ನೂ ಕೂಡ ಉಗ್ರ ಮಟ್ಟದ ಹೋರಾಟವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಕೈಗೊಳ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಸ್ವಾಮಿಗಳಿಗೆ, ಪೂಜ್ಯ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ, ಭಾರತ್ ಮಾತಾ ಕಿ, ಮಾತಾ ಕಿ, ಮಾತಾ ಕಿ, ಒಂದೇ ಒಂದೇ. ಜೈ ಜವಾನ್, ಜೈ ಕಿಸಾನ್. ಪೂಜ್ಯ ಕಾಡ ಸಿದ್ದೇಶ್ವರ ಮಹಾರಾಜ್ ಕಿ, ಪೂಜ್ಯ ಕಾಡ ಸಿದ್ದೇಶ್ವರ ಮಹಾರಾಜ್ ಕಿ. ಧನ್ಯವಾದ.
ಬೋಲೋ ಭಾರತ್ ಮಾತಾ ಕಿ.
ರಾಜಕೀಯ ಬಗ್ಗೆ ಬಂದ ರಾಜಕೀಯವ್ರು ಮಾತಾಡ್ತಾರೆ. ಧರ್ಮದ ಬಗ್ಗೆ ಏನಾದ್ರ ಸಂಶಯಗಳಿದ್ದು, ಧರ್ಮದಲ್ಲಿ ಏನಾರ ತಾರತಮ್ಯಗಳಿದ್ದು ಅಂದ್ರೆ ಪೂಜ್ಯ ಅಪ್ಪಗಳವರು ಒಂದು ಘೋಷಣೆಯನ್ನು ಕೊಟ್ಟಿದ್ದಾರೆ. ನಮ್ಮ ವೇದಿಕೆ ನಿಮಗೆ ಯಾವಾಗ ಬೇಕಾದಾಗ ಸಿದ್ಧದ ಅನ್ಕೊಂಡು ಆ ಧರ್ಮದ ಬಗ್ಗೆ ಚಿಂತನೆಯನ್ನು ಮಾಡಿ ಜನರಿಗೆ ಒಳ್ಳೆ ಮಾರ್ಗದರ್ಶನ ಮಾಡುವ ಕೆಲಸವನ್ನು ಮಾಡೋಣ ವಿನಃ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಬೇಡ ಅಂತ ಈ ವೇದಿಕೆ ಮುಖಾಂತರವಾಗಿ ಪೂಜ್ಯರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮಾತಾಡಿ ಮಾತಾಡಿ.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನವರಿಗೆ.
ಕಾಡಸಿದ್ದೇಶ್ವರ ಸ್ವಾಮೀಜಿಯವರಿಗೆ, ಸಕಲ ಸಾಧು ಸಂತರಿಗೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲಿ ಇನ್ನೊಬ್ಬ ಮಹಿಳಾ ಮುಖಂಡರಾದ
ಕನ್ನೇರಿ ಶ್ರೀಗಳಿಗೆ, ರಾಷ್ಟ್ರ ಸಂತ ಕನ್ನೇರಿ ಶ್ರೀಗಳಿಗೆ.